ಆತ್ಮೀಯ ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಕೆ ಪಿ ಎಸ್ ವೆಂಕಟಿ ಶಾಲೆಯಲ್ಲಿ ಶಾಲಾ ವಿದ್ಯಾರ್ಥಿನಿಯರಿಂದ ಮತದಾರರ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಎಲೆಕ್ಷನ್ ಎಂಬ ನಾಟಕವನ್ನು ಪ್ರದರ್ಶಿಸಲಿದ್ದಾರೆ ಬನ್ನಿ ವೀಕ್ಷಿಸೋಣ ಎಲ್ಲರಿಗೂ ಶುಭವಾದ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮೆಲ್ಲರ ಪ್ರೀತಿ ಹಾಗೂ ಆತ್ಮೀಯ ವಿದ್ಯಾರ್ಥಿನಿ ಸಾಕ್ಷಿ ಸಾಹೇಬೋಡ್ ಪಾಟೀಲ್ ಇಂದು ಈ ದಿನ ಕೆಪಿಎಸ್ ಶಂಕನ್ ಶಾಲೆಯಲ್ಲಿ ಮತದಾರರ ಸಾಕ್ಷರತಾ ಕ್ಲಬ್ ತಂಡದವರಿಂದ ನಮ್ಮ ಸಾಲಿಗೆ ಎಲೆಕ್ಷನ್ ಎಂಬ ನಾಟಕವನ್ನು ಪ್ರದರ್ಶನ ಮಾಡಲಾಗುತ್ತದೆ ಹಳ್ಳಿಗಳಲ್ಲಿ ಎಲೆಕ್ಷನ್ ಯಾವ ರೀತಿ ಮಾಡಬೇಕು ಎಂಬುದು ಈ ನಾಟಕವು ತಿಳಿಸಿಕೊಡುತ್ತದೆ ಈ ನಾಟಕದ ಮಹತ್ವವೇನೆಂದರೆ ನಾವು ನೀವೆಲ್ಲರೂ ನಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಬೇಕು ಹದಿನೆಂಟು ವರ್ಷ ಮೇಲ್ಪಟ್ಟವರು ಮತವನ್ನು ಚಲಾಯಿಸಬೇಕು ಇದು ಭಾರತದ ನಿಯಮವಾಗಿದೆ ಈ ನಾಟಕವನ್ನು ಸಮಾಜ ವಿಜ್ಞಾನ ಶಿಕ್ಷಕರಾದ ಎ ಆರ್ ಮಲ್ಲೇವಾಡಿ ಗುರುಗಳು ನಿರ್ದೇಶಿಸಿದ್ದಾರೆ ಈ ತಂಡದ ಪರಿಚಯದೊಂದಿಗೆ ನಾವು ನೀವೆಲ್ಲರೂ ಈ ಕಿರುನಾಟಕವನ್ನು ವೀಕ್ಷಿಸೋಣ ಈ ಕಿರುನಾಟಕವನ್ನು ಈಗ ಪ್ರದರ್ಶನ ಮಾಡಲಾಗುತ್ತದೆ ಎಲ್ಲರಿಗೂ ಶುಭವಾಗಲಿ ಈ ನಾಟಕವನ್ನು ನಾನು ಕಥಾ ನಾಯಕಿಯಾಗಿ ಮುಂದುವರೆಸಿಕೊಂಡು ಹೋಗುತ್ತೇನೆ ಎಲ್ಲ ನನ್ನ ಹೆಸರು ಆರ್ತಿ ಒಡೆಯರ್ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಈ ನಾಟಕದಲ್ಲಿ ನನ್ನ ಪಾತ್ರ ಹದಿನಾರು ವರ್ಷದ ಹುಡುಗಿ ರತ್ನ ಮಾಡ ನನ್ನ ಹೆಸರು ಸಾಕ್ಷಿ ಪಾಟೀಲ್ ಈ ನಾಟಕದಲ್ಲಿ ನನ್ನ ಪಾತ್ರ ಶೇಖವ ನನ್ನ ಹೆಸರು ಲಕ್ಷ್ಮೀ ಹಿರೇಕುರ್ಬ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೆ ಈ ನಾಟಕದಲ್ಲಿ ನನ್ನ ಪಾತ್ರ ಅನುಸೂನು ಮಗ ವೆಂಕಟೇಶ್ ನನ್ನ ಹೆಸರು ಅರ್ಚನಾ ಕಿರಣಿ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಈ ನಾಟಕದಲ್ಲಿ ನನ್ನ ಪಾತ್ರ ರುದ್ರಮ್ಮ ನನ್ನ ಹೆಸರು ಕಾವೇರಿ ಕುಂಬ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಈ ನಾಟಕದಲ್ಲಿ ನನ್ನ ಪಾತ್ರ ಶೇಖರಮ್ಮ ನನ್ನ ಹೆಸರು ಲಕ್ಷ್ಮೀ ಹಿರೇಕುಬಾರ್ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಈ ನಾಟಕದಲ್ಲಿ ನನ್ನ ಪಾತ್ರ ವೆಂಕಟೇಶನ ತಾಯಿ ಅನಸೂಯ ನನ್ನ ಹೆಸರು ರಾಜೇಶ್ವರಿ ಹೆಂಕಾಚಿ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಈ ನಾಟಕದಲ್ಲಿ ನನ್ನ ಪಾತ್ರ ಅಧ್ಯಾಪಕನಾದ ಆರಂಭ ನನ್ನ ಹೆಸರು ಭಾಗ್ಯಶ್ರೀ ಗೋಡೆ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಈ ನಾಟಕದಲ್ಲಿ ನನ್ನ ಪಾತ್ರ ಊರಿನ ಹಿರಿಯ ಅಂದನಪ್ಪ ಅಭಿವೃದ್ಧಿಯೇ ಏನಮ್ಮ ಯಾರೇ ದಮ್ ದರಿ ದಮ್ ದರಿ ದಮ್ ಇದಕ್ಕೆ ನೀ ಸಾರಿ ಹೋಗೋದು ಬರೀ ಸಿನಿಮಾ ಹಾಡ ಆಗೈತೆ ನೋಡು ಓದೋದೆ ಓದಿ ಉದ್ದಾರ ಆಗೋದ್ಯಾವ ನೀನು ಅವ್ವ ಅವ್ವ ಎಲೆಕ್ಷನ್ ನಿಂತ್ಕೊಂಡಿದ್ದೀನಿ ಎಲ್ಲರಿಗೂ ಓಟ್ತೇ ಬೇಗ ರೊಟ್ಟಿ ಕೊಡು ಆಟಕ್ಕೆಲ್ಲ ಸಿಗ್ತಾರಲ್ಲ ಅವರಿಗೆಲ್ಲ ಓಡ್ತೀನಿ ಕ್ಲಾಸ್ ರೂಮಿಗೆ ಬೆಂಚ್ ಹಾಕಿಸ್ತೀನಿ ಗೋಡೆಗೆಲ್ಲ ಬಣ್ಣ ಬಳಸ್ತೀನಿ ನನಗೆ ಹಾಕಿ ನನಗೆ ಹಾಕಿ ಅಯ್ಯ ಆಯ್ತು ಬಿಡು ಶಾಲಿ ಒಂದು ಉಳ್ಕೊಂಡು ಕೋತಾ ರಾಜಕೀಯ ಮಾಡಾಕ ಸಾಲಾಗ ಅದೆಂತ ಎಲೆಕ್ಷನ್ ಉತ್ತಮ ನಿಂದೇನು ಊಟಕ್ಕ ವಯ್ಯಸ ಎಲ್ಲಾ ಮಾಡ್ತಾರ ಎಲೆಕ್ಷನ್ ಟ್ರೇನಿಂಗ್ ಆರಂಭ್ ಸರ್ ಮತ್ತೆ ಟೀಚರ್ ಅಷ್ಟೇ ಸಾಲಗ ಎಲೆಕ್ಷನ್ ಅಂದ್ರ ಏನತ್ತ ಕೇಳಕ ಒಂದ್ ವಾರದೊಳಗ ಎಲೆಕ್ಷನ್ ಪಾತ್ರ ಹಾಕೋಣ ಮಕ್ಕಳಿಗೆಲ್ಲ ಎಲೆಕ್ಷನ್ ಬಗ್ಗೆ ತಿಳಿದು ಬಾಳ ಅಗತ್ಯ ಐತೆ ಅಂತ ಅರಮ್ತಾರ ಅದಕ್ ನೀ ಎಲೆಕ್ಷನ್ ಇಟ್ಬಿಟ್ಟು ಹೇಳೋರ್ ಕೇಳೋರ್ ಇಲ್ಲ ಸರ್ಣತ್ ಮಸ್ತ್ ಮಕ್ಳು ಕೇಳಿ ರಜಕೀಯ ಆ ಗೀತಾ ಮೇಡಮ್ ಅಂತೂ ಬುದ್ಧಿನೇ ಇಲ್ಲ ನೋಡು ದುಡ್ ದುಬ್ಬರದು ತಮ್ದ್ಕೊಳ್ಳೋದು ಬಸ್ ಮನಿ ಹೋಗೋದ್ಯ ಮೇಡಮ್ ಕೆಲ್ಸ ಆಗ್ಯದ ನಿನ್ಗರ ಕೇಳಲ್ಲನು ರಾಜಕೀಯ ನೀನು ಅಯ್ಯ ಎಲೆಕ್ಷನ್ ಅಂದ್ರ ರಾಜಕೀಯ ಅಂತ ಎಲೆಕ್ಷನ್ ಅಂದ್ರ ನಾವು ಬೇಕಾಗಿರೋ ಸರ್ಕಾರನ ನಾವೇ ಆಸದು ಇದು ನಮ್ಮೆಲ್ಲರಿಗೆ ಪ್ರಜಾಪ್ರಭುತ್ವದಲ್ಲಿರೋ ಹಕ್ಕು ಅವಕಾಶ ಅಧಿಕಾರ ಅಂತ ಅಂತೂ ಹೇಳಲ್ಲ ಮುಂದಿನ ತಿಂಗ್ಳ ಬೇಸಗಿ ರಜೆದಾಗ ಎಮ್ ಎಲ್ ಎಲೆಕ್ಷನ್ ಬರ್ತದಲ್ಲ ನೀ ಯಾರಿಗೆ ಓಟ್ ಹಾಕ್ತಿ ಯಾರಿಗೆ ಹಾಕಿದ್ರೆ ಯಾವ ಸುಖ ಬರ್ತದೆ ಹೇಳು ನನಗೆ ಹುಷಾಬ್ರಿ ಬ್ಯಾಕ್ ಅಂದ್ರೆ ನೀ ಓಟ್ ಹಾಕಂಗಿಲ್ಲ ಅಯ್ಯ ಓಟ್ ಹಾಕಿಲ್ಲ ಅಂದ್ರೆ ನಿಮ್ಮ ಬಿಡ್ಬೇಕಲ್ಲ ನಿಮ್ಮ ಅವ್ರಿಗೆ ಹಾಕ್ತೀನಿ ಅದು ಬಿಡು ನೀ ಸಾಲಿಗೆ ಹೋಡಿ ಬಣ್ಣ ಬೆಳೆಸ್ತೀನಿ ಬೆಂಚ್ ಹಾಕಿಸ್ತೀನಿ ಹಾಡಾಡೋದಿಲ್ಲ ಅಷ್ಟೆಲ್ಲ ದುಡ್ಡು ಎಲ್ಲಿಂದ ತರ್ತಿ ನಾವೆಲ್ಲ ಎಲೆಕ್ಷನ್ ಮಾಡ್ತಾ ಇರೋದು ಅಳ್ ಅಂದ್ರೆ ಸುಮ್ ಸುಮ್ ಕ್ ಸಾಲಿ ನಮ್ ದೇಶ ಅನ್ಕೊಂಡ್ರ ನಮ್ ಲೀಡ್ರ್ ನಾವ್ಯಾವ ಅಂತ ಸರ್ ಹೇಳ ಅಲ್ಲಿ ಅಡಿಗೆ ಮನೆ ಗೂಡ್ನಾಗ ರೊಟ್ಟಿ ಕರಿ ಹಿಂಡಿ ಶಂಕರ್ ಚಟ್ನಿ ಮೊಸರ ಹಾಕಿ ತಟ್ಟಿ ಮುಚ್ಚಿಟ್ಟು ಬಂದಿನಿ ಕೂಳು ತಿಂದು ಆಟಾಡಕ್ ಹೋಗು ಎಲೆಕ್ಷನ್ ಇಂದ ಎಲೆಕ್ಷನ್ ಅಲ್ಲೆಲ್ಲ ಬಂತ ನಿಮ್ ಬೆರಲಿಗೆ ಮಸಿ ಬರಿದು ಮಿಷನ್ ಹಾಕಿ ಇರ್ತೈತೆ ಸರಿ ಬಿಡು ನಮ್ಮ ಎಲೆಕ್ಷನ್ಗೆ ಬ್ಯಾಡ್ ಬ್ಯಾಡಂತ ಎಷ್ಟೊಂದು ಜನ ಹೇಳ್ತಿಲ್ಲ ಪಾರ್ಟಿ ಹೇಳ್ತಿಲ್ವಾ ದೊಡ್ಡ ದೊಡ್ಡವರೆಲ್ಲ ಬ್ಯಾಡ್ ಬ್ಯಾಡಂತ ಹೇಳ್ತಿಲ್ವಾ ಅದ್ರಾಗ ಏನೋ ಬಾನ್ಗಡೆ ಐತಂತ ಮೊದ್ಲಿನಂಗ ಹಾಳಾಗಿ ಓಟ್ ಮಾಡ್ಬೇಕಂತ ಹೇಳ್ಯಾರ ಅಲ್ ನೋಡಿ

ಏನು ಊರಿ ನಡೆಸ್ತಿರಲ್ಲ ಏನೋ ಸಭೆ ನಡೆಸಿದಂಗದ ಅದಕ್ಕೆ ಸಂಕ್ರಮಣ ನೋಡ್ರಂ ಸಭಾಕ ಏನಿಲ್ಲ ಅಂದನಪ್ಪ ಎಂಟಪ್ಪ ಸಾಲಾಗ ಎಲೆಕ್ಷನ್ ಬಗ್ಗೆ ಮಾತಾಡ್ದ ನಮಗೂ ಬರ್ತಾವಲ್ಲ ವೋಟಿಂಗ್ ಮಿಷಿನ್ ಒಂದು ಗುದ್ದಂದು ರುದ್ರವ ಹೇಳ್ದು ಅರುಣಪ್ಪ ಮಕ್ಕಳಿಗೆ ಹೇಳ್ಕೊಡ್ತೀರ ನಮಗೂ ಜನ ಹೇಳಲ್ವಾ ನಿಜ ನಿಜ ಕಾಲ ತುಂಬ ಬದಲಾಗೈತೆ ಎಲೆಕ್ಷನ್ ಈಗ ಮೊದಲಂಗ ಇಲ್ಲ ತಗೋ ಅದೇನು ರೂಲ್ಸು ಅದೇನು ಟೆಕ್ನಾಲಿಸು ನಾನು ಅದನ್ನೇ ಮಾತಾಡ್ಕೊಂಡು ಬರ್ತಿದ್ದೆ ಅದು ಸರಿ ಬಿಡು ನಮಗೆ ಕೇಳಕ್ಕೆ ಕಿರಿಕಿರಿ ಏನೂ ಕಷ್ಟ ಇಲ್ಲ ನಮಗೆಲ್ಲ ಅನ್ಯಾಯವಾಗದ ಹಾಗೆ ಉತ್ತಮ ಅಭ್ಯರ್ಥಿಯ ಆಯ್ಕೆಯಾಗಿ ಬರಲು ಎಲೆಕ್ಷನ್ ಕಮಿಷನರ್ ಸರ್ವ ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕಾಗಿಯೇ ಅಲ್ವಾ ಸ್ವೀಪ್ ಎಂಬ ಕಲ್ಪನೆಯನ್ನು ಹೊರತಂದಿದ್ದಾರೆ ಅಲ್ಲ ಈ ಸ್ವೀಪ್ ಅಂದ್ರೆ ಕಥಾ ಬರೆಯ ಅಲ್ಲ ರತ್ನಾಕ ಹಾಗೆಲ್ಲ ಹೇಳ್ಬಿಟ್ಟಿಯಾ ಮತ್ತೆ ಸ್ವೀಪ್ ಎಂದರೆ ಇಂಗ್ಲಿಷ್ ಭಾಷೆಯ ಸಿಸ್ಟಮೆಟಿಕ್ ವೋಟರ್ಸ್ ಎಜುಕೇಷನ್ ಮತ್ತು ಎಲೆಕ್ಟೋರಲ್ ಪಾರ್ಟಿಸಿಪೇಷನ್ ಎಂದು ಇದರ ಸಂಕ್ಷಿಪ್ತ ರೂಪವಾಗಿದೆ ಆದರೆ ಕನ್ನಡದಲ್ಲಿ ಚುನಾವಣಾ ಮತದಾರರ ವ್ಯವಸ್ಥಿತ ಅರಿವು ಮತ್ತು ಭಾಗವಹಿಸುವಿಕೆ ಎಂದು ಈ ಕಾರ್ಯಕ್ರಮದ ಹೆಸರಾಗಿದೆ ಅಂದ್ರೆ ಈಗ ಬರೀ ಚುನಾವಣೆ ನಡೀತಾವೆ ಅಂದಂಗಾಯ್ತು ಕಳ್ಳ ರಾಜಕೀಯ ನಡೆಯದಿಲ್ಲ ಅಂದಂಗಾಯ್ತು ಹೌದು ಹೌದು ನಾವು ಒಂದು ಅಂದ್ರೆ ಮೂವತ್ತು ವರ್ಷದಿಂದ ಏನು ಗೊತ್ತಿಲ್ಲ ಓಟಾಕು ಹಾಗೇನಿಲ್ಲ ಚುನಾವಣಾ ಆಯೋಗದ ಜಾಹೀರಾತು ವ್ಯಕ್ತಿ ಚಿತ್ರಗಳ ಮೂಲಕ ಸ್ವ ಹೆಚ್ಚ ಸಾರ್ವತ್ರಿಕ ಮತದಾನ ಯಾವುದೇ ಒತ್ತಡ ಆಮಿಷವಿಲ್ಲದ ಮತದಾನ ಮುಂತಾದವುಗಳನ್ನು ಮೊದಲಿನಿಂದಲೇ ಪ್ರಚಾರ ಮಾಡುತ್ತಲೇ ಬಂದಿದೆ ಆದರೆ ಚುನಾವಣೆ ವೇಳೆಯಲ್ಲಿ ಬೂತ್ ಕ್ಯಾಪ್ಚರ್ ಸುಳ್ಳು ವೋಟಿಂಗ್ ಆಮಿಷ ಒತ್ತಡ ಇಂತಹ ದೃಕ್ಷ ರೀತಿಗಳನ್ನು ತಡೆಯಲು ಹೊಸ ಹೊಸ ದಾರಿಗಳನ್ನು ಹುಡುಕಿದೆ ಅಂದ್ರ ಈಗ ಬರೀ ಚುನಾವಣೆ ನಡೀತಾವ ಕಾಲಬಾಸಕ್ಕೆ ನಡೆದಿಲ್ಲ ಇಲ್ಲ ಇಲ್ಲ ಈಗ ನಾವು ಮಷಿನ್ ವೋಟಿಂಗ್ ಅಲ್ಲಿ ಒಂದು ಬಾರಿ ವೋಟ್ ಮಾಡಿದರೆ ಅದನ್ನು ಬದಲಾಯಿಸಲು ಬರುವುದಿಲ್ಲ ಕಳ್ಳತನ ಮಾಡಲು ಬರುವುದಿಲ್ಲ ಮತ್ತು ನಮ್ಮ ಮೊಬೈಲ್ನಲ್ಲಿ ವಿ ವಿವಿ ಪ್ಯಾಟ್ ಎಂಬ ಸೌಕರ್ಯವನ್ನು ಅಳವಡಿಸಲಾಗಿದೆ ನಾವು ಯಾರಿಗೆ ವೋಟ್ ಮಾಡಿದ್ದೇವೆ ಎಂದು ನೋಡಿಕೊಳ್ಳಲು ಅದರಲ್ಲಿ ನಾವು ವೋಟ್ ಮಾಡಿರುವ ಚಿಹ್ನೆ ಪ್ರಿಂಟ್ ಚಿಹ್ನೆ ಮತ್ತು ಸಂಖ್ಯೆ ಪ್ರಿಂಟಾಗಿ ಏಳು ಸೆಕೆಂಡ್ಗಳ ಕಾಲ ನಮಗೆ ಕಾಣಿಸಿಕೊಂಡು ಟೆಬ್ಬಿಯಲ್ಲಿ ಬೀಳುತ್ತದೆ ನಾವು ಮಾಡಿರೋ ವೋಟ್ ನಮ್ಮವರಿಗೆ ತಿಳಿದುಕೊಳ್ಳಬೇಕು ಅಲ್ಲ ಅದೆಷ್ಟೋ ದೇಶಗಳಲ್ಲ ಎಷ್ಟೋ ದಿನ ಹೆಣ್ಮಕ್ಳಿಗೆ ಓಟ್ ಮಾಡೋ ಅವಕಾಶ ಕೊಟ್ಟೇನಂತಲ್ಲ ಹೌದಾ ಹೌದು ರತ್ನ ಪಾಶ್ಚಾತ್ಯ ದೇಶಗಳಲ್ಲಿ ಪ್ರಜಾಪ್ರಭುತ್ವ ಇದ್ದರೂ ಮತದಾನ ಮಾಡುವ ಹಕ್ಕೇ ಎರಡಿಲ್ಲ ಆಯ್ತು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಡೆನ್ಮಾರ್ಕ್ನಲ್ಲಿ ಹೆಣ್ಣು ಮಕ್ಕಳಿಗೆ ಮತದಾನ ಮಾಡುವ ಹಕ್ಕನ್ನು ಕೊಟ್ಟರು ನಂತರ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಹೆಣ್ಣು ಮಕ್ಕಳು ಹೋರಾಡಿ ಮತದಾನ ಮಾಡುವ ಹಕ್ಕನ್ನು ಪಡೆದುಕೊಂಡರು ಹೋರಾಡಿ ಮತ ಚಲಾಯಿಸುವಗೊಂಡ್ರಾ ಅಂತದಿರ ತಪ್ಪು ಮತ ಹಾಕದ್ರೊಳಗ ಸರಿಯಾಗಿ ಕೇಳಿದ್ರೆ ನೋಡು ಅನಿಸು ಯಾಕೆ ನೀವು ನಮ್ಮ ಭಾರತದ ಭಾರತದ ಹೆಣ್ಣು ಮಕ್ಕಳಿಗೆ ಚುನಾವಣೆ ಬಗ್ಗೆ ಸ್ವಲ್ಪವೂ ಅರಿವೇ ಇಲ್ಲ ಸರ್ಕಾರ ನಡೆಸೋದು ಅಂಧದ ರಾಜಕೀಯ ಎಲ್ಲವೂ ಗಂಡಸರ ಕೆಲಸ ಎಂದು ಬಿಟ್ಟುಕೊಟ್ಟು ದೇಶದಾಗ ಅದೆಷ್ಟೋ ಮಹಾಯುದ್ಧಗಳೇ ನಡೆದು ಹೋದವು ಗಂಡಸರು ಮಾಡುವ ಹಿಂಸಾಚಾರದ ರಾಜಕೀಯ ಅನುಭವ ಅದೇ ಹೆಣ್ಣು ಮಕ್ಕಳು ಮತ್ತು ಮಕ್ಕಳು ದೇಶದಾಗ ಶಾಂತಿ ಸಮವಸ್ಥೆ ಅಭಿವೃದ್ಧಿ ಇದ್ರೆ ಮಾತ್ರ ಉರಿ ಮಳೆ ಆಗೋದು ಬೆಳೆ ಬೆಳೆಯೋದು ನಾವೆಲ್ಲರೂ ಊರಿಗೆ ಮಳೆಯಾಗೋದು ಬೆಳೆ ಬೆಳೆಯೋದು ನಮ್ಮ ಊರಿಗೆ ಬಂದಿರುವ ಕೊಳವೆ ಬಾವಿಯಿಂದ ಹಿಡಿದು ರಸ್ತೆಗಳು ಕಚೇರಿ ಪೋಸ್ಟ್ ಆಫೀಸ್ ಬ್ಯಾಂಕು ಇನ್ ಇತರ ಎಲ್ಲ ಸೌಕರ್ಯಗಳನ್ನು ಸರ್ಕಾರ ಚೆನ್ನಾಗಿದರೆ ಮಾತ್ರ ಅನುಭವಿಸೋದಲ್ಲ ಮತ್ತು ಎಲ್ಲರಿಗೂ ಅನ್ಯಾಯವಾಗದ ಹಾಗೆ ಹದಿನೆಂಟು ವಯಸ್ಸಾದವರಿಗೆ ಮಾತ್ರ ಮತದಾನ ಮಾಡುವ ಹಕ್ಕು ಕೊಟ್ಟಿದೆ ಇಪ್ಪತ್ತೈದು ವಯಸ್ಸಾದವರಿಗೆ ಮಾತ್ರ ಚುನಾವಣೆಯಲ್ಲಿ ನಿಲ್ಲಲು ಹಕ್ಕು ಕೊಟ್ಟಿದೆ ಮತ್ತು ಮಹಿಳೆಯರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆ ನಿಂತು ಗೆಲ್ಲಲು ಐವತ್ತು ಪರ್ಸೆಂಟೇಜ್ ಮೀಸಲಾತಿ ಇಡಲಾಗಿದೆ ಹೌದೌದು ನಮ್ಮ ಕಾಲಕ್ಕೆ ಹೋಲಿಸಿದ್ರೆ ಭಾಳ ಸುಧಾರಣೆ ಆಗ್ತೈತಿ ಅದೇನೋ ಸ್ವೀಪ್ ಅಂತಿದ್ರಲ್ಲ ಮತ್ತೆ ಅದ್ರ ಬಗ್ಗೆ ಹೇಳಲ್ವಾ ಸಿ ಉದಾಹರಣೆಗೆ ಅಂದಾನಪ್ಪ ಊರಾಗಿಲ್ಲ ಅಂತ ಅನ್ಕೋರಿ ಅವ ಓಟ್ ಮಾಡಲು ಆಗೋದಿಲ್ಲ ಅವನ ಹೆಸರಿನಾಗ ಯಾರೋ ಬೇರೆಯವ್ರು ಯಾರೋ ಓಟ್ ಮಾಡ್ತಿದ್ರು ಸುಳ್ಳಿನಿಂದ ಅಥವಾ ಕಳ್ಳತನದಿಂದ ಓಟ್ ಮಾಡ್ತಿದ್ರು ಅಂಥವ್ರನ್ನ ಹಿಡಿಯೋಕೂ ಆಗ್ತಿರಲಿಲ್ಲ ಅವ್ರನ್ನ ನೋಡಲಕ್ಕೂ ಆಗ್ತಿರ್ಲಿಲ್ಲ ಕೊನೆಗೆ ವಯಸ್ಸಾದವರು ಹೆಂಗಸರು ರೋಗಿಗಳು ಇವರೆಲ್ಲರಿಗೂ ಓಟ್ ಹಾಕಲಿಕ್ಕೆ ಆಗಲಿಲ್ಲ ಅಂದರೆ ಅದೂ ಇದು ಒಂದು ದೊಡ್ಡ ಪಾರ್ಟಿಗಳು ತಮ್ಮ ಹೆಸರಿನಲ್ಲಿ ಮೋಸದಿಂದ ಓಟ್ ಹಾಕಿಕೊಂಡು ಬಿಡುತ್ತಿದ್ದರು ಅಲ್ಲದೆ ಮತಗಟ್ಟೆಯ ಪೆಟ್ಟಿಗೆಯನ್ನೇ ಒಯ್ದು ಓಟನ್ನು ಒತ್ತಿಸಿ ಮರಳಿ ತಂದು ಅಲ್ಲೇ ಇಡುತ್ತಿದ್ದರು ಮತಗಟ್ಟೆಯನ್ನೇ ಹಿಡಿದು ಬಿಡುತ್ತಿದ್ದರು ಆದರೆ ಈಗ ಹಾಗಲ್ಲ ಮತದ ಚುನಾವಣೆಯ ಕೋಣೆಯಲ್ಲಿ ಕ್ಯಾಮ್ರಾದಿಂದ ಹಿಡಿದು ಹೆಸರ ಓಟ್ ಹಾಕಿರುವ ಹೆಸರಿನ ಪಟ್ಟಿ ಮತದಾರದಲ್ಲಿ ಮತದಾರ ಮತದಾರ ಪಟ್ಟಿಯಲ್ಲಿ ಅವರ ಹೆಸರು ಹೆಸರು ಇದೆಯಲ್ಲೋ ಎಂದು ನೋಡಿಕೊಳ್ಳಲು ಮೊಬೈಲ್ನಲ್ಲಿ ಸೌಕರ್ಯವನ್ನು ಅಳವಡಿಸಲಾಗಿದೆ ಈಗ ಬರೀ ಚುನಾವಣೆ ನಡೀತಾ ಕಳ್ಳ ರಾಜಕೀಯ ಮತ್ತೆ ನಾವು ಚುನಾವಣಾ ಮಷಿನ್ ನಲ್ಲಿ ಒಂದು ಬಾರಿ ವೋಟ್ ಮಾಡಿದರೆ ಅದನ್ನು ಬದಲಾಯಿಸಲು ಬರುವುದಿಲ್ಲ ಕಳ್ಳತನ ಮಾಡಲು ಬರುವುದಿಲ್ಲ ಅದಕ್ಕಾಗಿ ಮೊಬೈಲ್ ನಲ್ಲಿ ವಿವಿ ಪ್ಯಾಟ್ ಎಂಬ ಸೌಕರ್ಯವನ್ನು ಅಳವಡಿಸಲಾಗಿದೆ ಅದರಾಗಿ ನಾವು ಯಾರಿಗೆ ವೋಟ್ ಹಾಕಿಕೊಳ್ಳುವುದಿಲ್ಲ ನೋಡಲು ಮೊಬೈಲ್ ನಲ್ಲಿ ವಿವಿ ಪ್ಯಾಟ್ ಎಂಬ ಸೌಕರ್ಯವನ್ನು ಅಳವಡಿಸಲಾಗಿದೆ ಅದರಲ್ಲಿ ನಾವು ಯಾರಿಗೆ ಓಟ್ ಮಾಡಿದ್ವಿ ಎಂದು ನೋಡಿಕೊಳ್ಳಲು ನಾವು ಮಾಡಿರುವ ಚಿಹ್ನೆ ಮತ್ತು ಸಂಖ್ಯೆ ಪ್ರಿಂಟ್ ಆಗಿ ಏಳು ಸೆಕೆಂಡ್ಗಳ ಕಾಲ ನಮಗೆ ಕಾಣಿಸಿಕೊಂಡು ಡಬ್ಬೆಯಲ್ಲಿ ಬೀಳುತ್ತದೆ ಹೀಗೆ ನಾವು ಮತದಾನವನ್ನು ಮತದಾನ ಮಾಡಿರುವ ಹೆಸರನ್ನು ತಿಳಿದುಕೊಳ್ಳಬಹುದು ಇದೊಂದು ಚಲಾಯಿತು ಗಿಡಪ್ಪ ಒಟ್ಟಿನಲ್ಲಿ ಯಾರಿಗಾದರೂ ಒಳ್ಳೆಯರಿಗೆ ಸಾಕು ಹೌದಲ್ವಾ ಮತ್ತೆ ಸ್ವೀಟ್ನ ಉದ್ದೇಶವೇ ಅದೇ ಅದೇ ನಾವೆಲ್ಲರೂ ನಮಗೆ ಸಿಕ್ಕಿರುವ ಜವಾಬ್ದಾರಿಯನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಸ ಒಳ್ಳೆಯವರನ್ನು ಆರಿಸಿದ್ರ ಒಳ್ಳೆಯವರೇ ಆರಿಸ್ಬೇಕಾದ್ರೆ ದಿನ ನೋಡ್ರಿ ಮತ ಚಲಾಯಿಸ್ ಹೋಗ್ತಿ ಮಹತ್ವನೇ ಗೊತ್ತಿರ್ಲಿಲ್ಲ ಈಗ ಅನ್ಸಲ ನಾವು ಸ್ವಲ್ಪ ರಾಜಕೀಯ ಕಡೆ ಗಮನ ಕೊಡಬೇಕು ಅಂತ ಹೇಳಿ ಮಾಡ್ತೀವಿ ನೀವೆಲ್ಲ ಶಾಲೆಗೆ ಅಡ್ಮಿಷನ್ ತೊಂದ್ರೆ ನನ್ಗೆ ಓಟ್ ಹಾಕ್ಬೋದೇನು ನೋಡ ನೋಡ್ರಿ ನಿಮ್ಗೆಲ್ಲಾ ವಯಸ್ಸ್ಯದ ವೆಂಕಟೇಶ್ ಅಡ್ಮಿಶನ್ ಹಾಕಿ ನಾವೆಲ್ಲರೂ ತಿಳಿದುಕೊಳ್ಳುವುದೇನೆಂದರೆ ಹಳ್ಳಿಯಲ್ಲಿ ಅಥವಾ ಯಾವುದೇ ಸ್ಥಳದಲ್ಲಿ ಮತದಾನ ನಡೆಸುವುದು ಹೇಗೆ ಎಂದು ತಿಳಿದುಕೊಳ್ಳುತ್ತೇವೆ ಮತ್ತು ಚುನಾವಣಾ ಆಯೋಗದ ಬಗ್ಗೆ ಯಾವ ಯಾವ ಸೌಕರ್ಯಗಳೆಲ್ಲವೂ ಎಂದು ಈ ನಾಟಕವನ್ನು ನೋಡಿ ತಿಳಿದುಕೊಳ್ಳುತ್ತೇವೆ ಯಾರ್ಯಾರಿಗೂ ಮತದಾನದ ಬಗ್ಗೆ ಗೊತ್ತಿರಲ್ಲೋ ಅವರೆಲ್ಲರೂ ಈ ನಾಟಕವನ್ನು ನೋಡಿ ತಿಳಿದುಕೊಳ್ಳಬಹುದು ಈ ನಾಟಕದ ಮಹತ್ವ ಏನೆಂದರೆ ಚುನಾವಣಾ ಆಯೋಗದ ಬಗ್ಗೆ ಅರಿತುಕೊ ಅರಿತುಕೊಳ್ಳುವುದು ಈ ನಾಟಕದ ಮಹತ್ವವಾಗಿದೆ